Agni, forever on fire.
Vyalikaval Mahalakshmi ಕೊಲೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಹತ್ಯೆ ಮಾಡಿ ಆಕೆಯ ಮೊಬೈಲ್ ಅನ್ನ ಫ್ರಿಡ್ಜ್ನಲ್ಲಿ ಇಟ್ಟಿದ್ನಂತೆ ಆರೋಪಿ. ಮೊಬೈಲ್ ಅನ್ನ ಫ್ರಿಡ್ಜ್ನಲ್ಲಿ ಇಟ್ಟು ನಾಪತ್ತೆ ಆಗಿದ್ದ ಮುಕ್ತಿ ರಂಜನ್ ರಾಯ್ ಸದ್ಯ ಮೊಬೈಲ್ ಅನ್ನ ವಶಕ್ಕೆ ಪಡೆದಿದ್ದಾರೆ ವೈಯಾಲಿಕಾವಲ್ನ ಪೊಲೀಸರು. ವಶಕ್ಕೆ ಪಡೆದು ಮೊಬೈಲ್ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ ಪೊಲೀಸರು. ಹೆಚ್ಚಿನ ಮಾಹಿತಿ ಕಲೆ ಹಾಕ್ತಿರುವಂತ ವೈಯಾಲಿಕಾವಲ್ ಪೊಲೀಸರು. ಕೊಲೆ ಮಾಡೋದು ಮಾಡಿ ಆಕೆಯನ್ನೂ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ತುಂಬಿಟ್ಟಿದ್ದ. ಅದೇ ರೀತಿಯಾಗಿ ಸಾಕ್ಷಿಗಳು ಸಿಗಲೇಬಾರದು ಅಂತ ನಿರ್ಧರಿಸಿದ್ದ ಆತ ಆಸಿಡ್ ಹಾಕಿ ಎಲ್ಲವನ್ನು ವಾಶು ಮಾಡಿದ್ದ. ಆ ಮೊಬೈಲ್ ಇತ್ತಲ್ಲ, ಆ ಮೊಬೈಲನ್ನು ಫ್ರಿಡ್ಜ್ ಒಳಗೆ ಬಚ್ಚಿಟ್ಟಿದ್ದಂತೆ. ಯಾರಿಗೂ ಸಿಗಬಾರ್ದು, ಯಾರಿಗೂ ಗೊತ್ತಾಗಬಾರ್ದು ಅಂತ ಫ್ರಿಡ್ಜ್ನಲ್ಲಿ ಬಚ್ಚಿಟ್ಟಿದ್ದಂತೆ. ಪೊಲೀಸರಿಗೆ ಇದೀಗ ಮೊಬೈಲ್ ಸಿಕ್ಕಿದೆ, ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ. ಅದರಲ್ಲಿ ಇರುತ್ತಲ್ಲ, ಯಾವ ವಿಚಾರಕ್ಕೆ ಗಲಾಟೆ ಆಗಿದೆ, ಏನು ಎತ್ತ, ಮೆಸೇಜಸ್ಗಳು, ಫೋನ್ ಕಾಲ್ಸ್ಗಳು, ರೆಕಾರ್ಡಿಂಗ್ಸು, ಫೋಟೋಸು, ವೀಡಿಯೋಸು, ಮೊಬೈಲಿಂದ ಒಂದಷ್ಟು ವಿಚಾರಗಳು ಗೊತ್ತಾಗತ್ತೆ. ಇದೀಗ ಆ ಮೊಬೈಲನ್ನು ಎಫ್ ಎಸ್ ಎಲ್ಗೆ ಕಳಿಸಿದ್ದಾರಂತೆ. ಸೊ ಅದರ ರಿಪೋರ್ಟ್ ಬಂದಮೇಲೆ, ರಿಸಲ್ಟ್ ಬಂದಮೇಲೆ ಅದರಲ್ಲಿ ಇನ್ನೇನೇನು ಬೆಚ್ಚಿ ಬೀಳುವ ಭಯಾನಕ, ಸ್ಫೋಟಕ, ಶಾಕ್ ಆಗುವಂಥ ವಿಚಾರಗಳಿರುತ್ತೋ ಗೊತ್ತಿಲ್ಲ. ಈ ಮುಕ್ತಿ ರಂಜನ್ ರಾಯ್ ಕೊಲೆ ಮಾಡಿ ಪ್ಲ್ಯಾನ್ ಮಾಡಿದ್ದ, ಯಾವುದೇ ಕಾರಣಕ್ಕೂ ಸಿಕ್ಕಾಕೊಳ್ಬಾರ್ದು, ಯಾರಿಗೂ ವಿಷಯ ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡಿ ಎಲ್ಲ ಸಾಕ್ಷಿಯನ್ನ ನಾಶಪಡಿಸುವಂಥ ಕೆಲಸಕ್ಕೂ ಕೂಡ ಆತ ಮುಂದಾಗಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಒಂದೊಂದೇ ವಿಚಾರಗಳು ತನಿಖೆಯ ಸಂದರ್ಭದಲ್ಲಿ ಹೊರಗೆ ಬರ್ತಾ ಇದೆ. ಆತ ಸಾಕ್ಷಿ ಎಲ್ಲ ನಾಶ ಮಾಡಬೇಕು ಅಂತ ಬಾತ್ರೂಮನ್ನೆಲ್ಲ ಆಸಿಡ್ ಹಾಕಿ ತೊಳೆದಿದ್ದಂತೆ. ಅದರ ಜೊತೆಗೆ ಮಹಾಲಕ್ಷ್ಮಿ ಮೊಬೈಲ್ ಇತ್ತಲ್ಲ, ಆ ಮೊಬೈಲ್ ಯಾರ ಕೈಗೂ ಸಿಗಬಾರ್ದು, ಸಿಕ್ಕಿದ್ರು ಏನೂ ವಿಚಾರಗಳು ಗೊತ್ತಾಗಬಾರ್ದು ಅಂತ ಆಕೆಯ ಮೃತದೇಹದಂತೆಗೆ ಫ್ರಿಡ್ಜ್ನೊಳಗೆ ಮೊಬೈಲನ್ನು ಕೂಡ ಹಾಕಿಟ್ಟಿದ್ದಂತೆ. ಪೊಲೀಸರಿಗೆ ತನಿಖೆಯ ಸಂದರ್ಭದಲ್ಲಿ ಫ್ರಿಡ್ಜ್ನ ಒಳಗಡೆ ಮೊಬೈಲ್ ಇರೋದು ಗೊತ್ತಾಗಿದೆ. ಅದನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಿದ್ದಾರೆ. ಅದಾದ ನಂತರ ರಿಪೋರ್ಟ್ ಬಂದ ಬಳಿಕ ಇನ್ನು ಅದರಲ್ಲಿ ಏನೇನೇನು ಭಯಾನಕ ವಿಚಾರಗಳಿದೆ ಅನ್ನೋದು ಗೊತ್ತಾಗತ್ತೆ. ಪೊಲೀಸರು ಎಲ್ಲ ಆ್ಯಂಗಲ್ನಲ್ಲೂ ಇದೀಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಯಾಕೆ ಕೊಲೆ ಮಾಡಿರಬಹುದು, ಎಷ್ಟು ದಿನದಿಂದ ಪ್ಲ್ಯಾನ್ ಮಾಡಿರಬಹುದು, ಒಬ್ಬನೇ ಮಾಡಿದ್ದ, ಯಾಕಂದರೆ ಫಿಂಗರ್ ಪ್ರಿಂಟು ಎರಡು ಮೂರಕ್ಕೂ ಹೆಚ್ಚು ಜನರಿದೆ, ಇಬ್ಬರಿಂದ ಮೂರು ಜನ ಕೊಲೆ ಮಾಡಿರ್ಬೋದು ಅನ್ನುವಂಥ ಶಂಕೆ ವ್ಯಕ್ತಪಡಿಸ್ತಾ ಇದ್ರು. ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದಾರೆ, ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ.